ಇನ್ನು Shri Rajeshwari Properties ನ MD Vivek Mukashi ಅವರು ಒಂದೆರಡು ಮಾತುಗಳನ್ನು ಆಡಬೇಕು.
ನನ್ನ ಹೃದಯದಿಂದ ಧನ್ಯವಾದವನ್ನು ಹೇಳ್ತೇನೆ ನಮ್ಮ ರವಿಕುಮಾರ್ ಸರ್ ಅವ್ರಿಗೆ. ಈ ಒಂದು Cricket ಒಂದು ಅರೇಂಜ್ಮೆಂಟ್ ಮಾಡೋದ್ರಿಂದ ಒಂದು 3 ದಿನಗಳ ತಮ್ಮ ಬಿಜಿ ಶೆಡ್ಯೂಲ್ನಲ್ಲಿ ಕೂಡ Cricket ಬಗ್ಗೆ ಕೇಳಿ ದಿನದಿಂದ ದಿನಕ್ಕೆ ಯಾವ ರೀತಿ ರಿಪೋರ್ಟ್ಗಳನ್ನು ಕೇಳ್ತಿರ್ತಾರೆ ಆ ರೀತಿ ಸರು ತಮ್ಮ ಈ Cricket ಬಗ್ಗೆ ಕೇಳಿ ಇಷ್ಟೆಲ್ಲ ಆಸಕ್ತಿ Hubballi Dharwad ಮೇಲೆ ಇಟ್ಟುಕೊಂಡಿದ್ದಕ್ಕೆ ಅವ್ರಿಗೆ ಮೊದಲನೇದಾಗಿ Hubballi Dharwad ಜನತೆಯ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. News First channel first of all ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋಕ್ಕೆ ನಮ್ಮ ಎರಡು ಹುಬ್ಬಳ್ಳಿಯ ಸಿಂಹ ಅಂತಾನೆ ಹೇಳ್ಬೋದು. ಒಂದು ನಮ್ಮ ರಣಜಿ ಆಟಗಾರರು ಗುಂಜಾಳ್ ಸರ್ ಅವರು, ಶಿರಗುಪ್ಪಿ ಸರ್ ಅವರು, ಇಬ್ರು ಈ ಒಂದು Cricket ಗೆ ಹೆಚ್ಚಿನ ಗೌರವ ತರುವಂತ ಪಾತ್ರವನ್ನು ತಗೊಂಡ್ರು. ಮೊದಲನೇದಾಗಿ ಅವ್ರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಇಲ್ಲಿ Cricket ನಲ್ಲಿ ಸೋಲು ಗೆಲುವು ಒಂದು ಪಂದ್ಯದಲ್ಲಿ ಅದು ಸಹಜವಾಗಿ ಇದ್ದಂಥದ್ದು. ಸೋತಿರೋರು ನಮ್ಮವರೇ, ಗೆದ್ದಿರೋರು ನಮ್ಮವರೇ. ಈಗ ಏನು ನಮ್ಮ ನ್ಯೂಸ್ ಫಸ್ಟ್ MD ಅವರಾದಂಥವ್ರು ಈಗ ಈ ಒಂದು Cricket ಆರ್ಗನೈಸೇಷನ್ ಮಾಡಿ ತಮಗೆಲ್ಲ ಇದೊಂದು ಸ್ಫೂರ್ತಿ ಆಗಲಿ, ಹುಬ್ಬಳ್ಳಿ ಧಾರವಾಡಲ್ಲಿ ಒಂದು ಕ್ರೀಡಾಪಟುಗಳು ಬೆಳೀಲಿ, ಅವರು ಮತ್ತೊಂದು ದಿನಮಾನದಲ್ಲಿ ಒಳ್ಳೆ ರೀತಿಯಿಂದ ಒಳ್ಳೆಯ ಕ್ರೀಡೆಗಳನ್ನು ಆಡಿ Hubballi Dharwad ಕೀರ್ತಿ ಪತಾಕೆಯನ್ನು ಹಾರಿಸಲಿ ಅಂತ ಹೇಳಿ ಅವರ ಇದೊಂದೇನು ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೂ ಈ ಮುಂದೆ ಬರುವಂಥ ದಿನದಲ್ಲಿ ತಾವ್ಯಾರು ಒಳ್ಳೆ ಒಳ್ಳೆ ಆಟವನ್ನು ಆಡಿದಿರಿ, ನಮ್ಮ ಇಬ್ಬರು ದಿಗ್ಗಜರು ಅದನ್ನ ನೋಡಿದ್ದಾರೆ. ತಾವ್ಯಾರು ಒಳ್ಳೆ ಆಟಗಾರರಿದ್ದೀರಿ ಅವರನ್ನ ಮುಂದೆ ಕಳಿಸುವಂತ ಪ್ರಯತ್ನ ಅವ್ರ ಕಡೆಯಿಂದ ಆಗಲಿ ಅಂತ ಹೇಳಿ ನಾನು ಕೂಡ ಮನವಿಯನ್ನು ಮಾಡಿ ಮತ್ತೆ ನ್ಯೂಸ್ ಫಸ್ಟ್ನವ್ರಿಗೆ ಮತ್ತೆಲ್ಲ Cricket ಪಟುಗಳಿಗೆ ನನ್ನ ತುಂಬು ಹೃದಯದ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.